ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ರೇಷನ್ ಕಾರ್ಡ್ ಇರುವಂತವ್ರಿಗೆ ಇದೊಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊಡ್ತಿರುವಂತಹ ಏನು ಐದು ಕೆಜಿ ಉಚಿತ ಅಕ್ಕಿ ಏನಿದೆ, ಈ ಒಂದು ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅನ್ನುವಂತಹ ಒಂದು ಕಂಪ್ಲೇಂಟ್ಸ್ ಬರೋದಕ್ಕೆ ಶುರುವಾಗಿದೆ. ಸೊ ಈ ಒಂದು ಸುದ್ದಿ ಏನಿದೆ, ಸಾಕಷ್ಟು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಈ ಒಂದು ಸುದ್ದಿ ಬಂದಿರುವಂತದ್ದು, ಇತ್ತೀಚೆಗೆ ಇದು ವೈರಲ್ ಆಗ್ತಿರುವಂತ ಸುದ್ದಿ ಆಗ್ತಾ ಇದೆ. ಸೊ ಇಲ್ಲಿ ಈ ಒಂದು ಉಚಿತ ಪಡಿತರ ಏನು ಅಂದ್ರೆ ಉಚಿತ ರೇಷನ್ ಅನ್ನ ಕೊಡ್ತಾ ಕೊಡ್ತಾರಲ್ಲ, ಈ ಒಂದು ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ. ಈ ಒಂದು ಅಕ್ಕಿಯನ್ನ ಅನ್ನವನ್ನ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಅಕ್ಕಿ ಏನಿದೆ ಅದು ಲಿಕ್ವಿಡ್ ರೂಪದಲ್ಲಿ ಕರಗ್ತಾ ಇದೆ, ಅಂದ್ರೆ ಆ ಒಂದು ಅಕ್ಕಿ ಕರಗ್ತಾ ಇದೆ. ಇನ್ನು ಈ ಒಂದು ಅಕ್ಕಿಯಲ್ಲಿ ಅನ್ನವನ್ನು ಮಾಡುವಾಗ ನೀರಿನ ಮೇಲೆ ಪ್ಲಾಸ್ಟಿಕ್ ಅಕ್ಕಿ ತೇಲ್ತಾ ಇದೆ, ಅಂದ್ರೆ ಪ್ಲಾಸ್ಟಿಕ್ ಅಕ್ಕಿ ಮೇಲೆ ಬರ್ತಾ ಇದೆ ಅಂತ ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಏನು ಉಚಿತವಾಗಿ ಆ ಸರ್ಕಾರದ ಕಡೆಯಿಂದ ಉಚಿತವಾಗಿ ರೇಷನ್ ಅಂದ್ರೆ ಅಕ್ಕಿಯನ್ನ ಕೊಡ್ತಾರಲ್ಲ, ಇದನ್ನು ತಗೊಂಡು ಯೂಸ್ ಮಾಡಿದಂತ ಮಹಿಳೆಯರು ಸಾಕಷ್ಟು ಕಂಪ್ಲೇಂಟ್ ಮಾಡ್ತಾ ಇರುವಂತದ್ದು. ಸೊ ಇದು ಏನಿದೆ, ಇದು ಕಳೆದ ಹತ್ತು ತಿಂಗಳ ಹಿಂದೆ ಸೊ ಇದೇ ಒಂದು ಸುದ್ದಿ ವೈ ವೈರಲ್ ಆಗಿತ್ತು. ಸೊ ಅವಾಗ್ಲೂ ಕೂಡ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅನ್ನುವಂತ ಒಂದು ಕಂಪ್ಲೇಂಟ್ ಬಂದಿತ್ತು. ಸೊ ಅದಾದ್ಮೇಲೆ ಇವಾಗ ಹತ್ತು ತಿಂಗಳ ನಂತರ ಇದೇ ಒಂದು ಸುದ್ದಿ ವೈರಲ್ ಆಗಿರುವಂತದ್ದು, ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅಂತ ಇಲ್ಲಿ ಸಾಕಷ್ಟು ಕಂಪ್ಲೇಂಟ್ ಬಂದಿರುವಂತದ್ದು. ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಈ ರೀತಿಯಾಗಿ ಪ್ಲಾಸ್ಟಿಕ್ ಅಕ್ಕಿ ಏನು ಉಚಿತವಾಗಿ ರೇಷನ್ ಕೊಡ್ತಾ ಇದಾರಲ್ಲ, ಅಕ್ಕಿಯನ್ನ ಕೊಡ್ತಾ ಇದಾರಲ್ಲ, ಇದರಲ್ಲಿ ಮಿಕ್ಸ್ ಆಗಿ ಬರ್ತಾ ಇದೆ. ಇದರಿಂದ ನಮ್ಗೆ ಭಯ ಆಗ್ತಾ ಇದೆ, ಇದನ್ನ ತಿನ್ನೋದಕ್ಕೆ ನಮ್ಗೆ ಭಯ ಆಗ್ತಿದೆ, ಮಕ್ಕಳು ಕೂಡ ಇರ್ತಾರೆ, ಅವ್ರಿಗೂ ತಿನ್ಸೋದಕ್ಕೂ ಕೂಡ ಭಯ ಆಗ್ತಿದೆ. ಸೊ ಹಾಗಾಗಿ ನಾವು ಅಂಗಡಿಯಲ್ಲಿ ಬೇರೆ ಅಕ್ಕಿಯನ್ನ ಕೊಂಡ್ಕೊಂಡು ಬಂದು ಆ ದುಡ್ಡನ್ನು ಕೊಟ್ಟು ಕೊಂಡ್ಕೊಂಡು ಬಂದು ತಿಂತಾ ಇದೀವಿ ಅನ್ನುವಂತಹ ಕಂಪ್ಲೇಂಟ್ಸ್ ಗಳು ಮಹಿಳೆಯರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ವೈರಲ್ ಆಗ್ತಿರುವಂತ ನ್ಯೂಸ್ ನಿಜಾನ? ಪ್ಲಾಸ್ಟಿಕ್ ಅಕ್ಕಿ ನಿಜವಾಗ್ಲೂ ಮಿಕ್ಸ್ ಆಗಿದೆಯಾ? ಸೊ ಇದರ ಬಗ್ಗೆ ಆಹಾರ ಇಲಾಖೆಯ ಅಧಿಕಾರಿಗಳು ಅಥವಾ ಸರ್ಕಾರ ಏನ್ ಸ್ಪಷ್ಟನೆಯನ್ನ ಕೊಡ್ತಾ ಇದೆ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ನಿಮ್ಗೇನಾದ್ರೂ ಪ್ಲಾಸ್ಟಿಕ್ ಅಕ್ಕಿ ತರ ನಿಮ್ಗೇನಾದ್ರೂ ಸಿಕ್ಕಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಸಿಕ್ಕಿದ್ರು ತಿಳಿಸಿ, ಸಿಕ್ಕಿಲ್ಲ ಅಂತ ಅಂದ್ರೂ ತಿಳಿಸಿ. ಸೊ ಓಕೆ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಕೊಡುವಂತಹ ರೇಷನ್ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ ಅನ್ನುವಂತಹ ಈ ಒಂದು ಸುದ್ದಿ ಏನು ವೈರಲ್ ಆಗಿದೆ, ಸೊ ಇದು ನಿಜಕ್ಕೂ ಒಂದು ಪ್ಲಾಸ್ಟಿಕ್ ಅಕ್ಕಿನ ಅಥವಾ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆಯಾ, ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ಆಲ್ ಅನ್ನುವಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಸೊ ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ, ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ಪ್ಲಾಸ್ಟಿಕ್ ಅಕ್ಕಿಯ ಬಗ್ಗೆ ಆಹಾರ ಇಲಾಖೆ ಅಥವಾ ಸರ್ಕಾರ ಏನು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸೊ ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಇದು ಪ್ರೋಟೀನ್ ಅಕ್ಕಿ, ನಾವೇ ಮಿಕ್ಸ್ ಮಾಡಿದೀವಿ. ಸೊ ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಸೊ ಹಾಗಾಗಿ ನಿಮ್ಗೆ ಆ ರೀತಿಯಾಗಿ ಕಂಡಿರ್ಬೋದು. ಬಟ್ ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಅದೆಲ್ಲ ಒಂದು ಸುಳ್ಳು ಸುದ್ದಿ, ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು, ರೂಮರ್ಸ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿ ಯಾರು ಕೂಡ ಭಯ ಪಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಅದು ಪ್ರೋಟೀನ್ ಅಕ್ಕಿ. ಸೊ ಅದು ಆ ರೀತಿಯಾಗಿ ಕಾಣ ಕಾಣುತ್ತೆ ಅಷ್ಟೇ. ಬಟ್ ಯಾವ ಯಾವುದೇ ಕಾರಣಕ್ಕೂ ಆರೋಗ್ಯಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನ ಆಹಾರ ಇಲಾಖೆ ಅಥವಾ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ನಾನು ಆಗ್ಲೇ ಹೇಳ್ದಾಗೆ ಇದು ಕಳೆದ ಹತ್ತು ತಿಂಗಳ ಹಿಂದೆ ಇದೇ ರೀತಿಯಾಗಿ ಸುದ್ದಿ ಆಗಿತ್ತು. ಬಟ್ ಅವಾಗ್ಲೂ ಕೂಡ ಆಹಾರ ಇಲಾಖೆ ಇದೇ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಬಟ್ ನಿಮ್ಗೆ ಏನಾದ್ರೂ ಈ ರೀತಿಯಾಗಿ ಪ್ಲಾಸ್ಟಿಕ್ ಅಕ್ಕಿ ರೀತಿ ಏನಾದ್ರೂ ನಿಮ್ಗೆ ಸಿಕ್ಕಿದೆಯಾ ಅನ್ನ ಮಾಡುವಂತ ಸಂದರ್ಭದಲ್ಲಿ, ಅಥವಾ ನಿಮ್ಗೆ ಅಕ್ಕಿಯಲ್ಲಿ ಏನಾದ್ರೂ ಸಿಕ್ಕಿದೆಯಾ? ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಮತ್ತೆ ಈ ಒಂದು ವಿಡಿಯೋನ ಆದಷ್ಟು ಬೇರೆಯವರು ಕೂಡ ಶೇರ್ ಮಾಡಿ. ಇದರ ಬಗ್ಗೆ ಕನ್ಫ್ಯೂಷನ್ ಆಗಿರ್ತಾರೆ ತುಂಬಾ ಜನರು. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನೇ ಡೌಟ್ಸ್ ಇರೋ ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ.